ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಹೇಗಿದ್ದೀರಾ ನೀವೆಲ್ಲರೂ? ನಾವಂತೂ ಗಮ್ಮತ್ತಲ್ಲಿದ್ದೇವೆ. ಜೋರು ಶೀತ, ಕೆಮ್ಮು, ಒಂದು ಟೈಪ್ ಡ್ರೈ ಕಾಫ್ ಅಲ್ಲ, ವೆಟ್ ಕಾಫ್. ಮಾತಾಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು ಆಯಿತಾ, ನಮ್ಮದು ವಾಯ್ಸ್ ಸ್ವಲ್ಪ ಹೋಗಿದೆ ಆಯಿತಾ. ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಕೋಳಿಗಳ ಎಲ್ಲ ಮೀಟಿಂಗ್ ನಡೀತಾ ಉಂಟು, ಎಲ್ಲಿ ಹೋಗಿ ಉರ್ಚುವ ಇವತ್ತು ಅಂತೇಳಿ ಡೀಪ್ ಡಿಸ್ಕಷನ್ ಅಲ್ಲಿದ್ದಾರೆ. ಅದು ಸಹ ಡೇಂಜರ್ ಝೋನ್, ದಂಡೆ ಮೇಲೆ ಕುತ್ಕೊಂಡು ಡಿಸ್ಕಷನ್ ಮಾಡಿ ಇವತ್ತು. ಯಾರಾದ್ರು ಹೇರ್ ಕಟ್ ಮಾಡ್ಲಿಕ್ಕೆ Toni and Guy one of the famous salon ಅಂತ ಹೇಳ್ಬೋದಲ್ಲ ಮ್ಯಾಂಗ್ಳೂರ್ದು. ತುಂಬ ವೀಡಿಯೋಸ್ ನೋಡಿದ್ದೇನೆ, ಎಲ್ಲರೂ ಸಹ ಫಸ್ಟ್ ಎಲ್ಲ ಗುಂಗುರು ಗುಂಗುರು ಕೂದಲಿದ್ದವರು ಸರ್ತಾಗಿ ಫುಲ್ ಸ್ಟೈಲಿಶ್ ಆಗಿ ಇಲ್ಲಿಂದ ಹೋಗುದು ಮಾರೆ. ಒಮ್ಮೆ ಟ್ರೈ ಮಾಡುವ ಅಂತೇಳಿ ಕಿಯಾರದ್ದು ಫ್ರಿಂಜ್ ಕಟ್ ಇಲ್ಲಿ ಮಾಡ್ತಿದ್ದೇನೆ. ಫ್ರಿಂಜ್ ಅಂದರೆ ಎದುರ್ದು ಕೂದಲು ಸ್ವಲ್ಪ ಟ್ರಿಮ್ ಮಾಡ್ತಿದ್ದೇನೆ, ಅದನ್ನೆಲ್ಲ ಅದೆಲ್ಲ ಕಣ್ಣಿಗೆ ಬೀಳ್ತಾ ಉಂಟು ಈಗ ಅವಳದು. ಸೊ ಸ್ವಲ್ಪ ಟ್ರಿಮ್ ಮಾಡುವ ಅಂತೇಳಿ ಇಷ್ಟು ವರ್ಷ ಇವಳನ್ನು ಕೊಂಡೋಗುವಾಗ ಕೂಗಿಕೊಂಡೇ ಹೋದದ್ದಾಯ್ತಾ, ಬ್ಯಾಂಡೋ ಬ್ಯಾಂಡ್ ಇವಳಿಗೆ ಸೆಲೂನ್ಗೆ ಹೋಗುವಾಗ. ಈಗ ಸ್ವಲ್ಪ ದೊಡ್ಡಾಗಿದ್ದಾಳಲ್ಲ, ಆ ಹುಡುಗಿಯರು ಎಷ್ಟು ಹೇಳಿದ್ರೆ ಸಹ ಜೀನ್ಸಲ್ಲಿ ಉಂಟೇನ, ಪಾರ್ಲರ್ ಅಂದರೆ ಇವಳಿಗೆ ಸಹ ಇಷ್ಟ. ಈಗ ನೋಡಿ ಅದೆಷ್ಟು ಚಂದ ಮಾಡಿ ಶ್ರದ್ಧತೆಯಿಂದ ಕಣ್ಣೆಲ್ಲ ಮುಚ್ಚಿ ಕೂತಿದ್ದಾಳೆ. ಈಗಂತೂ ಅವಳಿಗೆ ತುಂಬ ಇಷ್ಟ, aunty cut my hair, aunty cut my hair ಅಂತ ಅವಳಿಗೆ ಹೇಳ್ತಿದ್ರು. ಅವಳಿಗೆ ಸಹ ಖುಷಿ ಆಯಿತು. ಹೀಗೆ ಫ ಬಾರಿ ರೇರ್ ಮಾರೆ ಮಕ್ಕಳು ಬಂದು cut my hair cut my hair ಹೇಳುವುದಂತೇಳಿ. Cut ಮಾಡಿದ್ರು ಮಾಡಿದ್ರು around fifteen to twenty minutes ಆಯ್ತಾಯ್ತಾ ಇಲ್ಲಿ ಕಟ್ ಮಾಡಿಕೊಂಡು ಮಾಡಿಕೊಂಡು. ಯಾಕಂದ್ರೆ ಅವಳ ಹೇರ್ ತುಂಬ ಸಿಲ್ಕಿ ಆಯ್ತಾ. ಸಿಲ್ಕಿ ಎಲ್ಲಿಂದ ಬಂತು, ಯಾವ ಶಾಂಪೂ ಹಾಕ್ತೀರಿ, ಯಾವ ಎಣ್ಣೆ ಹಾಕ್ತೀರಿ, ಎಂತೆಲ್ಲ ಮಾಡ್ತೀರಿ ಅಂತ ಒಂದು ಕೇಳ್ಕೋಗ್ಲಿ ಹೋಗಬೇಡಿ ಮಾರೆ. ನಾನು ಹೋದಲ್ಲಿ ಹೋದಲ್ಲಿ ಜನರು ಎಲ್ಲರೂ ಇವಳ ಕೂದಲು ನೋಡಿ ನನಗೆ ಇದೆಲ್ಲ ಕ್ವಶನ್ಸ್ ಕೇಳಿಯೇ ಕೇಳ್ತಾರೆ. ಇವಳದು ಹೆರಿಡಿಟ್ರಿ ಆಯ್ತಾ, ಇವಳ ಡ್ಯಾಡಿದ್ ಸಹ ಹೀಗೆ ತುಂಬ ಸಿಲ್ಕಿ ಹೇರ್, ಅದರಿಂದಾಗಿ ಇವಳಿಗೆ ಸಹ ಬಂತಾಯ್ತಾ ಸಿಲ್ಕಿ ಹೇರ್. ಒಳ್ಳೆ ಅಲ್ಲ ಹುಡುಗಿಯರಿಗೆ ಬಂದರೆ ಟೆನ್ಷನ್ ಇಲ್ಲ. ಬಟ್ ಒಂದು ಪ್ರಾಬ್ಲಮ್ ಎಂತ ಗೊತ್ತುಂಟ, ಎಂತ ಕ್ಲಿಪ್ ಹಾಕಿದ್ರೆ ಸಹ ನಿಲ್ಲುದಿಲ್ಲ, ಎಲ್ಲ ಜಾರ್ತದೆ. ಮುಖದಲ್ಲಂತೂ ಬ್ಲಷಿಂಗೋ ಬ್ಲಷಿಂಗ್, ಕಿಯಾರಾಗಿ ಫುಲ್ ಖುಷಿಯಲ್ಲಿದ್ದಾಳೆ. ಅವಳಿಗೆ ತುಂಬ ಇಷ್ಟ ಆಯ್ತಾ ಇದು ಹೇರ್ ಕಟ್ ಮಾಡೋದು. ಈಗ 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 ಹೇರ್ ಕಟ್ ಮಾಡೋದು, ಲಿಪ್ಸ್ಟಿಕ್ ಹಾಕುದು, ನೇಲ್ ಕಲರ್ ಹಾಕುದು, ಸ್ವಲ್ಪ ಬ್ಲಷ್ ಎಲ್ಲ ಹಾಕುದು. ನನ್ನ ಆಪೋಸಿಟ್, ನಾನು ಏನು ಹಾಕುದಿಲ್ಲ, ಖಾಲಿ ಒಂದು ಲಿಪ್ಸ್ಟಿಕ್ ಹಾಕಿ ಓಡಿ ಬಿಡ್ತೇನೆ. ಇವಳು ಹಾಗೆ ಅಲ್ಲ, ಇವಳಿಗೆಲ್ಲ ಟಿಪ್ ಟಾಪ್ ಹಾಕಿ ಹೋಗ್ಲಿಕ್ಕೆ ತುಂಬ ಇಷ್ಟ. ನಾನು ಮಾತ್ರ ಅಷ್ಟು ಬಿಡುವುದಿಲ್ಲ ಅವಳಿಗೆ ನೇಲ್ ಕಲರ್ ಇಲ್ಲದ್ರೆ ಲಿಪ್ಸ್ಟಿಕ್ ಬ್ಲಷ್ ಎಲ್ಲ ಹಾಕಲಿಕ್ಕೆ. ಮಕ್ಕಳದು ಸ್ಕಿನ್ ತುಂಬ ಸೆನ್ಸಿಟಿವ್ ಅಲ್ಲ, ಬೇಗ ಹಾಳಾಗ್ತದೆ, ಅದಕ್ಕೆ ನಾನು ಬಿಡುವುದಿಲ್ಲ. ಆದಷ್ಟು ಅವಳು ಹೇಗಿದ್ದಾಳೆ ಹಾಗೆ ಲೋಷನ್ ಹಾಕಿ ಬಿಟ್ಟು ಬಿಡುವುದು. ನಾನು ಯೂಸ್ ಮಾಡೋದು ಸೆಟಫಿಲ್ ಲೋಷನ್ ಆಯಿತಾ ಇವಳಿಗೆ. ಸ್ವಲ್ಪ ತಡ ಆದ್ರಿಂದ ಇವಳಿಗೆ ನಿದ್ರೆ ಬರಲಿಕ್ಕೆ ಸ್ಟಾರ್ಟ್ ಆಯ್ತಾಯ್ತಾ. ಮತ್ತೆ ಸಾಕು ಮಮ್ಮ ಸಾಕು ಮಮ್ಮ, ಅವಳಿಗೆ ಸಾಕಾಯಿತು ಹೇರ್ ಕಟ್ ಮಾಡಿಸಿ ಮಾಡಿಸಿ. ಅಂತೂ ಇಂತೂ ಇವಳ ಹೇರ್ ಕಟ್ ಎಲ್ಲ ಮುಗೀತು. ಮುಗ್ದು ಬ್ಲೋ ಡ್ರೈ ಮಾಡ್ತಿದ್ದಾರೆ. ಬ್ಲೋ ಡ್ರೈ ಮಾಡಿ ಇನ್ನು ಸೀದಾ ಮನೆಗೆ ಹೋಗಿ ಇವಳಿಗೆ ಊಟ ಕೊಟ್ಟು ಮಲಗಿಸುದು.
ಹೊರಟಿದ್ದೇನೆ, ಎಲ್ಲಿ ಗೊತ್ತುಂಟಾ? ತುಂಬ ಇಷ್ಟವಾದ ಪ್ಲೇಸ್ ಹೆಂಗಸರಿಗೆಲ್ಲ ಪಾರ್ಲರ್. ಪಾರ್ಲರ್ ಹೇರ್ ಸ್ಮೂತ್ನಿಂಗ್ ಮಾಡುವ ಅಂತೇಳಿದ್ದೆ. ಈ ಜಡ್ಡು ಕುದ್ದು ಕೂದಲಿಡ್ದು ಸಾಕಾಯ್ತು ಮಾರ್ರೆ. ಅದಕ್ಕೆ ಹೇರ್ ಸ್ವಲ್ಪ ಸ್ಮೂತ್ನಿಂಗ್ ಮಾಡುವ ಅಂತೇಳಿ ಹೋಗುದು.
ನಾನು ನಿನ್ನ ಕಣ್ಣೊಳಗೆ ಮಾಯ ಕನ್ನಡಿ ನೋಡಿರುವೆ, ನನ್ನನ್ನು ಬರಸೆಳೆಯುವ ಕಲೆ ನಿನ್ನದು.
ನನ್ನ ಕೂದಲು ತುಂಬ ಡ್ರೈ ಹಾಗೂ ಒಂದೊಂದು ಸ್ಟ್ರ್ಯಾಂಡ್ ಕೂದಲು ಉಂಟಲ್ಲ, ತುಂಬ ತಿನ್ ಆಯ್ತಾ. ಒಂದು ಗಾಳಿ ಬರ್ಲಿಕ್ಕಿಲ್ಲ, ಒಂದು ಮುದ್ದೆ ಕಟ್ಟಿಬಿಡ್ತದೆ ನನ್ನ ಕೂದಲು, ಅಷ್ಟು ಗಂಟಾಗ್ತದೆ. ಮ್ಯಾನೇಜ್ ಮಾಡ್ಲಿಕ್ಕಂತೂ ತುಂಬ ತುಂಬ ಕಷ್ಟ ಆಯ್ತಾ. ಸೈಡಲ್ಲಿ ನೋಡಿ, ಸ್ವಲ್ಪ ಅಲ್ಲಿ ಕುರ್ಮಿಲು, ಸ್ವಲ್ಪ ಈಚೆ ಕುರ್ಮಿಲು, ಸ್ವಲ್ಪ ಮೇಲೆ ಕುರ್ಮಿಲು, ಇದನ್ನೆಲ್ಲ ಸ್ವಲ್ಪ ನೀಟ್ ಮಾಡುವ ಅಂತೇಳಿ ನಾನು ಪ್ರೋಟೀನ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಇಲ್ಲಿ ಬಂದೇನೆ. ಇದು ಯಾವ ಸೆಲೂನ್ಗೆ ಸಹ ಪೇಯ್ಡ್ ಪ್ರಮೋಷನ್ ಅಲ್ಲ ಆಯ್ತಾ ಮಾರೆ. ನನ್ನ ಹೇರ್ ಸರಿ ಮಾಡಲಿಕ್ಕೆ ನಾನು ಇಲ್ಲಿ ಬಂದದಷ್ಟೇ, ಬೇರೆ ಯಾವ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ. ನಿಮಗೆ ಯಾವ ಸೆಲೂನ್ಗೆ ಸಹ ಹೋಗಿ ಮಾಡ್ಬೋದು, ನಾನು ಎಂತಕ್ಕೆ ಸಹ ಇನ್ಸಿಸ್ಟ್ ಮಾಡುವುದಿಲ್ಲ ನಿಮ್ಮನ್ನು. ಹೇಗೆ ಉಂಟು ಹಾಗೆ ತೋರಿಸ್ತೇನೆ, ಓಕೆ.
ಯಾವ ಜನುಮದ ಸಂಗಾತಿ ಈಗಲೂ ಸಹ
ಫಸ್ಟಿಗೆ ಹೋದ ಕೂಡಲೇ ಹೇರ್ ಲೆಂತ್ ಎಲ್ಲ ಚೆಕ್ ಮಾಡಿ ಹೇಗೆ ಉಂಟು ನನ್ನ ಹೇರ್, ನನ್ನ ಒಂದೊಂದು ಸ್ಟ್ರ್ಯಾಂಡ್ ಆಫ್ ಹೇರ್ ಎಷ್ಟು ಸ್ಟ್ರಾಂಗ್ ಉಂಟು ಅಂತ ಹೇಳ್ತಾರೆ.
ಈ ಅತಿಶಯ ನಾ ತಾಳೆನು.
ನನ್ನ ಹೇರ್ ಸ್ವಲ್ಪ ವೀಕ್ ಇತ್ತು, ಸೊ ನಾನು ಪ್ರೋಟೀನ್ ಟ್ರೀಟ್ಮೆಂಟ್ ಆಪ್ಟ್ ಮಾಡಿದ್ದೆ. ಅವರೇ ಸಜೆಸ್ಟ್ ಮಾಡಿದ್ದು ಇದು ಒಳ್ಳೆ ಟ್ರೀಟ್ಮೆಂಟ್ ಅಂತೇಳಿ. ಸೊ ಫಸ್ಟ್ ಹೇರ್ ವಾಶ್ ಮಾಡಿ ಒಂದು ಕ್ರೀಮ್ ಹಾಕಿ ಮ್ಯಾರಿನೇಷನ್ಗೆ ಇಡ್ತಾರೆ ಆಯಿತಾ ನಮ್ಮನ್ನು.
ನಾನು ಬಡವ ಬದುಕಿ.
ಕೋಳಿಗೆ ಮ್ಯಾರಿನೇಷನ್ಗೆ ನಾವು ಇಡ್ತೇವೆ ಒಂದು ತಾಸು, ಹಾಗೆ ನನ್ನನ್ನು ಒಂದು ತಾಸು ಇಟ್ಟಿದ್ದಾರೆ ಮ್ಯಾರಿನೇಷನ್ಗೆ. ಈ ಮ್ಯಾರಿನೇಷನ್ ಟೈಮ್ ಕಳೆಯುವುದೇ ಒಂದು ದೊಡ್ಡ ದೊಡ್ಡ ಕಷ್ಟ ಮಾರೆ. ಎಂತ ಮಾಡುದು ಆ ಒಂದು ತಾಸಲ್ಲಿ? ಫೋನಲ್ಲಿ ಎಷ್ಟು ಬ್ರೌಸ್ ಮಾಡ್ಬೋದು ಹೇಳಿ? ಕೂತು ಕೂತು ಅಂತೂ ಸೊಂಟ ಸೋಬಾನಾಗಿತ್ತು, ಸಾಕಾಯ್ತು ಮಾರೆ. ಕೂತು ಕೂತು ಎಷ್ಟು ಹೊತ್ತು ಕೂತ್ಕೊಳ್ಳುದಲ್ಲ. ನನ್ನನ್ನು ನೋಡಿ ಅವರಿಗೆ ಸಹ ಸಾಕಾಯ್ತೇನೋ, ಒಂದು ಕಾಪಿ ಕೊಟ್ಟರು. ಕುಡ್ದು ತುಂಬ ಫ್ರೆಶ್ ಫೀಲ್ ಆಯ್ತಾಯ್ತಾ. ನಿಮಗೆ ಯಾರಿಗೆ ಅಭ್ಯಾಸ ಉಂಟು ಒಂದು ಸಿಪ್ ಕುಡ್ದ ಮೇಲೆ ಆಹ್ ಮಾಡುದು, ಅದೊಂದು ಮಜವೇ ಬೇರೆ ಅಲ್ಲ. ಅದಕ್ಕೆ ಬ್ಯಾಡ್ ಹ್ಯಾಬಿಟ್ ಅಂತ ಹೇಳಲಿಕ್ಕೆ ಆಗುದಿಲ್ಲ ಮಾರೇ. ಅದು ಫೀಲಿಂಗ್ ಫೀಲಿಂಗ್ ನಮ್ಮ ನಮಗೆ ಮತ್ತೆ ಚಾಯ್ಗೆ ಇರುವ ಫೀಲಿಂಗ್ಸ್ ಅಂತ ಹೇಳ್ಬೋದಲ್ಲ. ನಾನು ಚಾಯ್ ಇರಲಿ ಕಾಫಿ ಇರಲಿ ಎಲ್ಲ ಕಡೆ ಮಾಡುದಿಲ್ಲ ಮಾರೇ. ಯಾರು ಇಲ್ಲದೆ ಇದ್ರೆ ಒಂದು ಸಿಪ್ ಕುಡ್ದು ಆಹ್ ಮಾಡುದು, ಆಗ ಎಲ್ಲ ಸ್ಟ್ರೆಸ್ ರಿಲೀಫ್ ಆಗ್ತದೆ. ನೀವು ಸಹ ನನ್ನಾಗಿದ್ರೆ ಕಮೆಂಟ್ ಮಾಡಿ ಆಯ್ತಾ. ಇನ್ನು ಕಾಲ ಹೇಗೆ ಸಹ ಕಲಿಬೇಕಲ್ಲ ಮಾರೇ. ನಂದೊಂದು ಅಂಕಲ್ ಇದ್ದಾರೆ, ಫೇವ್ರೆಟ್ ಅಂಕಲ್ ಆಯ್ತಾ. ಅವರ ಮಂಡೆ ಉಂಟಲ್ಲ, ಅವರ ಮಂಡೆ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಮಾತಾಡ್ತಾ ಇದ್ದೆ. ಅಂತಿಂತೂ ಟೈಮ್ ಕಳೀತು. ವಾಶ್ ಮಾಡುವ ಅಂತ ಹೇಳಿದ್ರು. ಇನ್ನು ಇದನ್ನು ವಾಶ್ ಮಾಡಿ ಮತ್ತೆ ಇರುವುದು ದೊಡ್ಡ ಚಾಪ್ಟರ್. ಹೇರ್ ವಾಶ್ ಎಲ್ಲ ಮಾಡಿ ಒಳ್ಳೆ ಬ್ಲೋ ಡ್ರೈ ಮಾಡ್ತಾರೆ ಆಯ್ತಾ. ಬ್ಲೋ ಡ್ರೈ ಮಾಡಿ ಹೇರ್ ಸ್ಟ್ರೇಟ್ ಮಾಡ್ತಾರೆ. ಓ ದೇವರೇ, ಇದ್ರ ನೋ ಎಂತ ಹೇಳುದು ಮಾರೇ. ನನ್ನ ಮುಖದಲ್ಲೇ ಗೊತ್ತಾಗುದಿಲ್ಲವಾ, ಕಣ್ಣು ನೋಡಿ ಚೈನೀಸ್ ಚೈನೀಸ್ ಆಗಿ ಆಗಿ ಹೋಗಿದೆ, ಅಷ್ಟು ನೋವು. ಅದರ ನಡುವಲ್ಲಿ ವಾಸನೆ ಸಹ, ಟ್ರೀಟ್ಮೆಂಟ್ದು ವಾಸನೆ ಇರ್ತದಲ್ಲ, ಅದನ್ನು ಸ್ಮೆಲ್ ತಗೊಂಡು ತಗೊಂಡು ಈ ಕೂದಲು ಎಳ್ದು ಎಳ್ದು, ಓ ದೇವರೇ. ಅಚ್ಚ, ಇದು ಬೇಗ ಆಗುವ ಪ್ರೊಸೆಸ್ ಅಲ್ಲ, ಇದು ಸಾಧಾರಣ ಒಂದು ತಾಸು ಉಂಟಾಯ್ತಾ. ಇಷ್ಟು ಸ್ಟ್ರೈಟ್ನಿಂಗ್ ಮಾಡ್ಲಿಕ್ಕೆ ಒಂದು ತಾಸು ತಗೊಳ್ತಾರೆ. ನಿಮ್ಮ ಕೂದಲಂತೂ ದಪ್ಪ ಇದ್ರೆ ಹೇಳುದೇ ಬೇಡ ಮಾರೇ, ನೀವು ಅಲ್ಲೇ ಬಿದ್ದು ಬೀಳುವಿರಿ. ನನ್ನ ಕೂದಲು ತುಂಬ ತಿನ್ನಾಯ್ತಾ, ತಿನ್ನಾಗಿಯೇ ನನಗೆ ಇಷ್ಟು ಸಾಕಾಯ್ತು. ನೋಡಿ ಎರಡು ಜುಟ್ಟಲ್ಲಿ ನಾನು ಹೇಗೆ ಕಾಣ್ತೇನೆ ಅಂತ ಹೇಳಿ ಆಯ್ತಾ. ಚಿಕ್ಕ ಇರುವಾಗ ವ್ಲಾಗಿಂಗ್ ಎಲ್ಲ ಮಾಡ್ತಿರ್ಲಿಲ್ಲ ಅಲ್ಲ ಮಾರೇ, ನೀವು ನೋಡಿರ್ಲಿಕ್ಕಿಲ್ಲ. ಈಗ ನೋಡಿ ಹೇಗೆ ಕಾಣ್ತೇನೆ ಗೊತ್ತಾಗ್ತದೆ. ಸ್ಕೂಲಲ್ಲಿ ಇರುವಾಗೆಲ್ಲ ಹೀಗೆ ಅಲ್ಲ, ಎರಡು ಪೋನಿ ಇಲ್ಲದೆ ಎರಡು ಪ್ಲಾಟ್. ಆ್ಯಕ್ಚುಲಿ ತುಂಬ ಮುದ್ದಾಗಿ ಕಾಣ್ತಾರೆ ಮಕ್ಕಳು ಹಾಗೆ ಕಟ್ಟಿಕೊಂಡು ಹೋಗುವಾಗಲ್ಲ.
ಇವರು ಎಳೆಯುವುದು ಎಳೆಯುವುದು ಟಗ್ಗ ಫೋರೆ ಮಾರೆ ನನ್ನ ಮಂಡೆ ಮತ್ತೆ ಅವರೊಟ್ಟಿಗೆ ಎಳ್ದು ಎಳ್ದು ಆ ರಾತ್ರಿ ನನಗೆ ಕೂದಲು ಯಾರು ಎಳ್ದಾಗೇ ಆಗ್ತಿತ್ತು ಇನ್ನೂ ಸಹ, ಅಂದರೆ ಅಷ್ಟು ನೋವು ಆಗ್ತಿತ್ತು. ಈ ಪ್ರೋಸೆಸ್ ತುಂಬ ಇಂಪಾರ್ಟೆಂಟ್ ಅಂತೆ. ಅವ್ರು ಹಾಕಿದ ಕೆಮಿಕಲ್ ಇಂಡ್ಯೂಸ್ ಆಗಬೇಕಾದ್ರೆ, ಒಂದೊಂದು ಕೂದಲ್ಗೆ ಇಂಡ್ಯೂಸ್ ಆಗಬೇಕಾದ್ರೆ ಅದನ್ನು ಸರಿ ಸ್ಟ್ರೇಟ್ನಿಂಗ್ ಮಾಡಬೇಕಂತೆ. ಆಗ ಅದು ಕೆಮಿಕಲ್ ಒಳ್ಳೆ ರೀತಿಯಲ್ಲಿ ಕೂದಲಲ್ಲಿ ಕೂತ್ಕೊಳ್ತದೆ. ಇಷ್ಟೊತ್ತು ಸ್ಟ್ರೇಟ್ನಿಂಗ್ ಮಾಡಿದ್ರಲ್ಲ, ಸ್ಟ್ರೇಟ್ನಿಂಗ್ ಎಲ್ಲ ಆದ ಮೇಲೆ ಪುನಃ ವಾಶ್ ಪುನಃ ವಾಶ್ ಮಾಡಿ ಪುನಃ ಎಲ್ಲ ಕೂದಲು ಬಾಚಿ ಮತ್ತೆ ಬ್ಲೋ ಡ್ರೈ ಮಾಡ್ತಾರೆ. ಬ್ಲೋ ಡ್ರೈ ಮಾಡಿದ ಮೇಲೆ ಸಿರಮ್ ಹಾಕಿ ಮತ್ತೆ ಫಿನಿಶ್, ಟಾಟಾ ಬಾಯ್ ಬಾಯ್. ಸಲೂನ್ಗೊಂದು ದೊಡ್ಡ ನಮಸ್ಕಾರ ಹೊಡೆಯುತ್ತಾ ಸೀದಾ ಮನೆಗೆ ಓಡಿ ಹೋಗ್ಬೇಕು ಮಾರೆ, ಸಾಕಾಯ್ತು ಕೂದಲು ಎಳ್ದು ಎಳ್ದು ಹುಚ್ಚರಾಗಿ ಆಗ್ತಿತ್ತು ನನಗೆ. ನೀವು ಇನ್ನು ಮೇಲೆ ಯಾರನ್ನಾದ್ರೂ ಸ್ಟ್ರೇಟ್ ಕೂದಲಲ್ಲಿ ನೋಡಿದರೆ ಎಬೆ ಸ್ಟ್ರೇಟ್ನಿಂಗ್ ಆಗಿ ಹೇಳಬೇಡಿ ಮಾರೆ, ಅವರೆಲ್ಲ ಗ್ರೇಟ್, ಕೂದಲು ಸ್ಟ್ರೇಟ್ನಿಂಗ್ ಮಾಡೋರು ಗ್ರೇಟ್, ಇಷ್ಟು ನೋವು ತಿನ್ಬೇಕಲ್ಲ, ಎಂತ ಮಾಡುದು, ಚಂದ ಕಾಣ್ಬೇಕಾದ್ರೆ ನೋವು ತಿನ್ಬೇಕಲ್ಲ. ಅಂತೂ ಇಂತೂ ಎಲ್ಲ ಆಯಿತು ಟ್ರೀಟ್ಮೆಂಟ್, ಹೇರ್ ಎಲ್ಲ ಸೆಟ್ ಮಾಡಿದ್ರು. ಇನ್ನು ಸೀದಾ ರೈಟ್ಸ್ ಪೋಯ್ ಮನೆಗೆ. ಈಗ ಕಮೆಂಟಲ್ಲಿ ನೀವು ಹೇಳಿಕ್ ಹೋಗ್ಬೇಡಿ, ಶಾ ಮುಂಚೆದ ಕೂದಲು ಚಂದ ಇತ್ತಲ್ಲ ಮಾರೆ, ಯಾಕೆ ಸ್ಟ್ರೇಟ್ ಮಾಡಿದ್ದು, ಇದೆಲ್ಲ ಮಾಡಬಾರ್ದು, ಕೆಮಿಕಲ್ ಅಲ್ಲ ಅಂತ ಹೇಳಿಕ್ ಹೋಗ್ಬೇಡಿ. ಇದು ಮಾಡುದು ಚಂದ ಕಾಣ್ಲಿಕ್ಕೆ, ಇದೊಂದು ಏಜ್ ಅಲ್ಲ ಚಂದ ಕಾಣುದು. ಮತ್ತೆ ಒಂದು ಸ್ವಲ್ಪ ಸೀನಿಯರ್ ಆದ ಮೇಲೆ ಎಂತ ಇದೆಲ್ಲ ಮಾಡ್ಲಿಕ್ಕೆ ಆಗ್ತದಾ? ಈ ಜಬ್ಬುಗೆ ಪೋಪಿಕಾಲ ಅಂತ ಹೇಳುವಾರಲ್ಲ. ನಮ್ಗೆ ಎಂತ ಇಷ್ಟ ಉಂಟು, ಎಂತ ಮಾಡಬೇಕು ಆಗಾಗಲೇ ಮಾಡಿ ಬಿಡಬೇಕು ಮಾರೆ. ಒಳ್ಳೇದು ಹೇಳುದು ನಾನು, ಸುಮ್ಮನೆ ರಿಗ್ರೆಟ್ ಇರಬಾರ್ದು ನಮಗೆ ಪ್ರಾಯದಾಗ, ಶಾ ಆ ಟೈಮಲ್ಲಿ ಮಾಡ್ತಿದ್ರೆ ಎಷ್ಟು ಚಂದ ಕಾಣ್ತಿದ್ದೆ ಅಂತೇಳಿ. ಲೈಫಲ್ಲಿ ರಿಗ್ರೆಟ್ ಇಲ್ಲದೆ ಬದುಕಬೇಕು, ಗಮ್ಮತ್ತಲ್ಲಿ ಇರ್ಬೇಕಲ್ಲ. ಇವತ್ತಿನ ದಿನ ಹೇಗೆ ಹೋಯ್ತಂತ ಗೊತ್ತಿಲ್ಲ ಮಾರೆ, ಇನ್ನು ನಾಳೆ ಸಿಗುವ. ಇದು ನೆಕ್ಸ್ಟ್ ಡೇ ಆಯ್ತಾ. ನೆಕ್ಸ್ಟ್ ಡೇ ನೋಡಿ ಕೋಳಿ ಅನ್ನಿವಳು ಓಡಿಸಿಕೊಂಡು ಹೋಗ್ತಿದ್ದಾಳೆ. ಕಮ್ here come here, ನೀನು ಸಹ ರಿಕ್ಷಾದಲ್ಲಿ ಬಂದು ಬಿಡು, ನಾವು ಒಟ್ಟಿಗೆ ಹೋಗಿ ಬಿಡುವ ಅಂತ ಹೇಳ್ತಿದ್ದಾಳೆ.
ಹೊರಟಿದ್ದೇವೆ ಫಾರಂ ಮಾಲಿಗೆ. ಫಾರಂ ಮಾಲ್ಗೆ ಹೊರಟಿದ್ದೇವೆ, ನೋಡಬೇಕು ಎಂತೆಲ್ಲ ಸಿಗ್ತದೆ ಅಂತೇಳಿ. ಈಗ ರಿಕ್ಷಾದಲ್ಲಿ ಸವಾರಿ. ಯಾವ್ದ್ರಲ್ಲಿ ಹೋಗುದು ಕಿಯಾ ನಾವು? ಯಾವ್ದ್ರಲ್ಲಿ ಹೋಗುದು ನಾವು? ಹೇಗೆ ಕರಿಬೇಕು ರಿಕ್ಷಾಗೆ? ರಿಕ್ಷಾಗೆ ಹೇಗೆ ಕರೆಯುವುದು? ರಿಕ್ಷಾ ರಿಕ್ಷಾ. ಹೋಗ್ತಾ ಹೋಗ್ತಾ ತೋರಿಸ್ತಾರೆ ಆಯ್ತಾ, ಬನ್ನಿ ಬನ್ನಿ.
ಮನಸಾರೆ ಮನಸೋತಿದೆ
ಯಾಕೆ ಕ್ರೈ ಮಾಡುದು?
ಈ ಜೀವಕ್ಕೆ ಜೊತೆ.
ಇದು ಭಾರತ್ ಬೀಡಿ ವರ್ಕ್ಸ್ ಆಯ್ತಾ. ಇಲ್ಲಿದ್ದ ಬೀಡಿ ಎಲ್ಲ ಚಳಿ ಪ್ಲೇಸ್ ಉಂಟಲ್ಲ, ಚಳಿ ಪ್ಲೇಸ್ಗೆ ಹೋಗ್ತದಂತೆ ನಾರ್ತಲ್ಲಿ. ಅಲ್ಲಿ ಅವರು ಮುಸ್ಕು ಹಾಕಿ ಒಳಗೆ ಎರಡು ಮೂರು ಬೀಡಿ ಒಟ್ಟಿಗೆ ಸೇರುದಂತೆ, ಆಗ ಅವ್ರಿಗೆ ಚಳಿ ಗೊತ್ತಾಗುದಿಲ್ಲ. ತುಂಬ ಜನ ಈ ಬ್ರ್ಯಾಂಡನ್ನು ರೆಪ್ಲಿಕೇಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ರಂತೆ, ಆದರೆ ಅವ್ರಿಗೆ ಬೀಡಿ ಎಳೆಯುವಾಗ ಅದು ಟೇಸ್ಟ್ ಬರಲಿಲ್ಲಂತೆ. ಸೊ ನನ್ನ ಪ್ರೊಫೆಸರ್ ಹೇಳಿದ್ರು, ಮ್ಯಾಂಗ್ಳೂರ್ ಹೆಂಗಸರ್ದು ಕೈಗುಣ ಒಳ್ಳೆ ಉಂಟು, ಅದರಿಂದಾಗಿ ಮ್ಯಾಂಗ್ಳೂರ್ದು ಬೀಡಿ ವರ್ಕ್ಸ್ ಒಳ್ಳೆ ಹೆಸರುಂಟು ಮಾರ್ಕೆಟಲ್ಲಿ ಅಂತ ಹೇಳಿದ್ರು ಆ ಟೈಮಲ್ಲಿ. ಇದು ನೋಡಿ one of the famous hospital ಆಯ್ತಾ ಮ್ಯಾಂಗ್ಳೂರ್ದು, ಕೆ ಎಮ್ ಸಿ ಹಾಸ್ಪಿಟಲ್ ಅಂತೇಳಿ. ಇದು ಹಂಪನಕಟ್ಟೆಗೆ ಹೋಗುವ ರೋಡ್. ಇದು ರೋಡನ್ನು ಮಿಲಾಗ್ರಿಸ್ ರೋಡ್ ಅಂತ ಹೇಳ್ತಾರೆ. ಮ್ಯಾಂಗ್ಳೂರಿಯನ್ಸ್ ಈ ರೋಡನ್ನು ಯಾರೆಲ್ಲ ಮಿಸ್ ಮಾಡ್ತಿದ್ದೀರಿ ನೋಡಿ, ಎಂಜಾಯ್ ಮಾಡಿ ಆಯ್ತಾ. ಮತ್ತೆ ನೀವು ಈ ರೋಡಲ್ಲಿ ಎಲ್ಲಿಯಾದ್ರೂ ಶಾಪ್ಸಲ್ಲಿ ಕೆಲಸ ಮಾಡೋದಾದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ನೆಕ್ಸ್ಟ್ ಟೈಮ್ ಹೋಗುವಾಗ ಗೊತ್ತುಂಟಲ್ಲ, ಕೈ ಹೊರಗೆ ಹಾಕಿ ವೇವ್ ಮಾಡ್ತೇನೆ.
ಇದು ಮ್ಯಾಂಗ್ಳೂರ್ದು ಕ್ಲಾಕ್ ಟವರ್, ಬಾರಿ ಚಂದದಲ್ಲಿ ಕಟ್ಟಿ ಮೇಂಟೈನ್ ಸಹ ಮಾಡ್ತಿದ್ದಾರೆ ಆಯ್ತಾ. ಈಗ ಹೋಗುವ ರೋಡ್ ಇದು ಸ್ಟೇಟ್ ಬ್ಯಾಂಕ್ಗೆ ಕನೆಕ್ಟ್ ಆಗ್ತದೆ. ಇಲ್ಲಿ ತುಂಬ ಗೌರ್ಮೆಂಟ್ ಆಫೀಸಸ್ ಉಂಟಾಯ್ತಾ. ಹೆಲ್ತ್ ರಿಲೇಟೆಡ್ ಇರಲಿ, ಸ್ಕೂಲ್ ರಿಲೇಟೆಡ್ ಇರಲಿ, ಲ್ಯಾಂಡ್ ರಿಲೇಟೆಡ್ ಇರಲಿ, ತುಂಬ ಗೌರ್ಮೆಂಟ್ ಆಫೀಸಸ್ ಉಂಟು ಈ ರೋಡಲ್ಲಿ. ಮರಗಳನ್ನು ನೋಡಿ ಅಂತೂ ಯಾರಿಗೆ ಖುಷಿ ಆಗುದಿಲ್ಲಲ್ಲ, ಎಲ್ಲರಿಗೆ ಸಹ ಖುಷಿ ಆಗ್ತದೆ, ಕಣ್ಣಂತೂ ತಂಪಾಗ್ತದೆ.
ನದಾಗಿರಲಿ, ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ಅಂತೂ ಇಂತೂ ನಮ್ಮ ಮಾಲ್ ಬಂತು. ಇದು ಫಾರಮ್ ಮಾಲ್ ಆಯ್ತಾ ಮ್ಯಾಂಗ್ಳೂರ್ದು.
ಎಂದೆಂದೂ ನನ್ನದಾಗಿ.
ಇದು ಮೇನ್ ಎಂಟ್ರೆನ್ಸ್ ಮಾಲ್ದು. ಒಳ್ಳೆ ರೀತಿಯಲ್ಲಿ ಡೆಕೋರೇಟ್ ಎಲ್ಲ ಮಾಡಿ ಒಂದು ಬೋಟಲ್ಲಿ ಒಂದು ಜನನ ಕುತ್ಕೊಳ್ಳಿಸಿ ಆ ಬುಟ್ಟಿಯಲ್ಲಿ ಮೀನ್ ಸಹ ಇಟ್ಟಿದ್ರು ಆಯ್ತಾ. ಭಾರಿ ಚಂದ ನೀಟಾಗಿ ಮಾಡಿದ್ರು. ಇದು ಒಳ್ಳೆ ಲುಕ್ ಕೊಡ್ತಿತ್ತು ಮಾಲ್ ಎಂಟ್ರೆನ್ಸ್ಗೆ. ಯಾರಾಗ ನೋಡಿ ಅಂತೂ ಖುಷಿ ಆಯ್ತು. ಅವಳಿಗೆ ಮೀನಂದ್ರೆ ತುಂಬ ಇಷ್ಟ ಆಯ್ತಾ. ಅವಳು ಸತ್ಯ ಮೀನು ಅಂತ ನೆನೆಸಿದಾಳೆ. ನಾನು ಬರುವ ಮುಂಚೆ ಗೂಗಲಲ್ಲಿ ನೋಡಿದೆ ಆಯ್ತಾ, ಟೈಮಿಂಗ್ಸ್ ಎಷ್ಟು ಗಂಟೆ ಉಂಟು ಫಾರಮ್ ಮಾಲ್ ಅಂತೇಳಿ. ಟೆನ್ ಓ ಕ್ಲಾಕ್ ಅಂತೇಳಿ ಇತ್ತು. ಅದಕ್ಕೆ ನಾವು ಟೆನ್ ತರ್ಟಿ ಆಚೆ ಬಂದೆವು ಸೀದಾ, ಇನ್ನು ಮಾಲನ್ನು ಒಳ್ಳೆ ಎಕ್ಸ್ಪ್ಲೋರ್ ಮಾಡುವ ಅಂತೇಳಿ. ಇಲ್ಲಿ ಬಂದಾಗ ಕತೆ ಬೇರೆ ಮಾರೆ, ಟೆನ್ ಓ ಕ್ಲಾಕ್ಗೆ ಯಾರು ಸಹ ಓಪನ್ ಮಾಡುದಿಲ್ಲ ಅಂತೆ. ಇಲ್ಲಿ ಮಾಲ್ ಓಪನ್ ಆಗುದೇ ಲೆವೆನ್ ಓ ಕ್ಲಾಕ್ಗೆ ಅಂತೆ. ನಮ್ಮ ಮುಖ ನೋಡಿ ಎಷ್ಟು ಖುಷಿ ಖುಷಿಯಾಗಿತ್ತು. ಹಾಗೆ ಅಲ್ಲಿ ಮಾಡುವ ಕೆಲಸದವರದ್ದು ಮುಖ ನೋಡುವಾಗ ಬೇಜಾರಾಗಿತ್ತು, ಅಯ್ಯೋ ಬೆಳಿಗ್ಗೆ ಬೆಳಿಗ್ಗೆ ಬಂದ್ರ ಮಂಡೆ ತಿನ್ಲಿಕ್ಕೆ ಅಂತೇಳಿ. ಇಲ್ಲಿ ಸ್ನೋ ಫ್ಯಾಂಟಸಿ ಹೊಸತ್ತು ನಾನು ನೋಡಿದ್ದೆ ಆಯ್ತಾ ಪ್ರಮೋಷನಲ್ಲಿ, ನೋಡಿ ಅಂತೂ ತುಂಬ ಖುಷಿ ಆಯಿತು, ಮ್ಯಾಂಗ್ಳೂರಲ್ಲಿ ಹೀಗೆ ಬಂತಲ್ಲ ಅಂತೇಳಿ. ರೇಟ್ಸ್ ತುಂಬ ರೀಸನೇಬಲ್ ಆಯಿತಾ. ಎಡಲ್ಟ್ಸಿಗೆ ಫೈವ್ ತರ್ಟಿ, ಮಕ್ಕಳಿಗೆ ಫೋರ್ ಸೆವೆಂಟಿ. ಅದರಲ್ಲಿ ಸಹ ತ್ರೀ ಫೀಟಿಂದ ಕೆಳಗಿರುವ ಮಕ್ಕಳಿಗೆ ಫ್ರೀ ಆಫ್ ಕಾಸ್ಟ್. ಇಲ್ಲಿ ಹೋಗುವಂತ ತುಂಬ ಮನಸ್ಸಿತ್ತು, ಆದರೆ ಕ್ಯಾಮರಾ ಹಿಡಿದು ಎಲ್ಲ ಶೂಟ್ ಮಾಡಿ ಕಿಯಾರನ್ಸ್ ಸಂಭಾಳಿಸಲಿಕ್ಕೆ ತುಂಬ ಕಷ್ಟ ಅಲ್ಲ, ಅದಕ್ಕೆ ನೆಕ್ಸ್ಟ್ ಟೈಮ್ ಹೋಗುವ ಅಂತೇಳಿ ಬಿಟ್ಟು ಬಿಟ್ಟೆ. ಇದು ಫಾರಮ್ ಮಾಲ್ದು ಫುಡ್ ಕೋರ್ಟ್. ಯಾರು ಸಹ ಇಲ್ಲ ಮಾರೇ, ಅಂಗಡಿಯವ್ರು ಸಹ ಇಲ್ಲ, ಅಂಗಡಿಯಲ್ಲಿ ತಿನ್ನುವವರು ಸಹ ಇಲ್ಲ, ಯಾರು ಸಹ ಇಲ್ಲ, ಖಾಲಿ ನಾವಿಬ್ಬರು ಇದ್ದೇವೆ. ಬೇರೆ ಅಂಗಡಿಯವರೆಲ್ಲ ನಮ್ಮನ್ನು ನೋಡಿ ಎಂತ ಹೇಳ್ತಾರ, ಓ ದೇವರೇ ಕಾಣೆ ಕಾಣೆ ಬತ್ತೇರು ಮುಖ್ಯರೇ ಅಂತೇಳಿ. ನಮಗೆ ಅರ್ಥ ಆಗ್ತದೆ ಮಾಲ್ ಕ್ಲೋಸ್ಡ್, ಇವಳಿಗೆ ಕೇಕ್ ಬೇಕಿತ್ತಾಯ್ತಾ, ನಮಗೆ ಅರ್ಥ ಆಗ್ತದೆ ಮಾಲ್ ಎಲ್ಲ ಕ್ಲೋಸ್ ಉಂಟು ಸಿಗುದಿಲ್ಲ ಅಂತೇಳಿ ನಾವು ನಮ್ಮನ್ನು ಸಮಾಧಾನ ಮಾಡಿ ಕೊಡ್ತೇವೆ. ಆದರೆ ಈ ಏಜಿನ ಮಕ್ಕಳಿಗೆ ಹೇಗೆ ಸಮಾಧಾನ ಮಾಡುದು ನೀವೇ ಹೇಳಿ. ಇವಳಿಗೆ ಕೇಕ್ ಇಲ್ಲ ಕೇಕ್ ಇಲ್ಲ ಹೇಳಿ ಹೇಳಿ ನನಗೆ ಬಚ್ಚಿತು ಮಾರೆ, ಮತ್ತೆ ಹೇಗೆ ಸಹ ಇವಳನ್ನು ಎಂಗೇಜ್ ಇಡಬೇಕಲ್ಲ ನೋಡಿ, ಹಠ ಕಟ್ತಾ ಇದ್ದಾಳೆ. ಅದಕ್ಕೆ ಸ್ವಲ್ಪ ಆಡಿದೆ, ಸ್ವಲ್ಪ ಅವಳ ಹತ್ರ ಕಷ್ಟ ಸುಖ ಮಾತಾಡಿದೆ, ಇನ್ನೂ ಸಹ ಅವಳು ಕನ್ವಿನ್ಸ್ ಆಗಲೇ ಇಲ್ಲ.
ಮಾಡುದು Sad, happy, laugh, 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 ಮತ್ತೆ ಸರ್ಪ್ರೈಸ್, ಮತ್ತೆ ಕ್ರೈ.
ಇಡೀ ಮಾಲ್ ಬಿಟ್ಟು ಸೋಡಾ ಅಂಗಡಿ ಇರಲಿ, ಫ್ರೆಂಚ್ ಫ್ರೈಸ್ ಅಂಗಡಿ ಇರಲಿ, ಎಲ್ಲ ಆಡುವ ಅಂಗಡಿ ಸಹ ಎಲ್ಲ ಸಹ ಬಂದಾಯ್ತಾ. ಲಕ್ಕಿಲಿ ಒಂದು ಲೆವೆನ್ ಓ ಕ್ಲಾಕ್ ಆಗುವಾಗ ಒಂದು ಗೇಮಿಂಗ್ ಝೋನ್ ಓಪನ್ ಆಯಿತು. ಇಲ್ಲಿ ನುಗ್ಗಿ ಬಿಟ್ಟೆವು. ಒನ್ ತೌಸಂಡ್ ಫೈವ್ ಹಂಡ್ರೆಡ್ದು ಕಾರ್ಡ್ ಮಾಡಿದೆ. One thousand five hundred rupees ಕೊಟ್ಟು ಕಾರ್ಡ್ ಮಾಡಿದರೆ one thousand seven hundred point ಸಿಗ್ತದೆ. ಇದು ಕಾರ್ಡ್ ಒಂದು ಮಾಡಿ ಇವಳನ್ನು ಸ್ವಲ್ಪ ಆಡಿಸಿದೆ. ಯಾರಿಲ್ಲದ ಕಾರಣ ಗೇಮಿಂಗ್ ಝೋನ್ ಸಹ ತುಂಬ ಬೋರಿಂಗ್ ಮಾರೆ. ಮಕ್ಕಳಿದ್ರೆ ಖಾಲಿ ಅಲ್ಲ ಗೇಮಿಂಗ್ ಝೋನ್ ಎಲ್ಲ ಲೈವ್ಲಿ ಕಾಣೋದು. ಖಾಲಿ ಲೈಟ್ಸಿಂದ ಗೇಮ್ಸಿಂದ ಸಾಕಾಗುದಿಲ್ಲಲ್ಲ ಮಕ್ಕಳಿಗೆ. ಬೇರೆ ಮಕ್ಕಳನ್ನು ನೋಡಿ ಸಹ ಸ್ವಲ್ಪ ಖುಷಿ ಆಗ್ತದೆ. ಇವಳಿಗಂತೂ ಇದು ಆಡ್ಲಿಕ್ಕೆ ಗೊತ್ತಿಲ್ಲ, ಆದರೆ ಸಹ ಹಠ ಮಾಡಿದ್ಲು ಹೋಗಲೇಬೇಕು ಅಂತೇಳಿ. ಆ ಕೂತ್ಲು, ಅದನ್ನು ಆಪ್ರೇಟ್ ಮಾಡ್ಲಿಕ್ಕೆ ಗೊತ್ತಿಲ್ಲ. ಇದಕ್ಕೆ ನಲ್ವತ್ತು ಕೆ ಜಿಗಿಂತ ಕಮ್ಮಿ ಇರಬೇಕಂತೆ. ನಾನು ಹೇಳಿದೆ, ನಾನಿನ್ನು ನಲ್ವತ್ತು ಕೆ ಜಿ ಎಲ್ಲಿ ಕೊಟ್ಟು ಬರಬೇಕು ಕೇಳಿದೆ. ದೊಡ್ಡ ಮಕ್ಕಳಿಗೆಲ್ಲ ಇದೆಲ್ಲ ಗೇಮ್ಸ್ ಗಮ್ಮತ್ ಆಯ್ತಾ, ಅವರಿಗೆ ಗೊತ್ತಿರ್ತದಲ್ಲ ಆಪರೇಟ್ ಮಾಡಲಿಕ್ಕೆ, ಹೇಗೆ ಸಹ ಗಮ್ಮತ್ ಮಾಡ್ತಾರೆ ಅವರು. ನೆಕ್ಸ್ಟ್ ಒಂದು ಚಿಕ್ಕ ಪ್ಲೇ ಏರಿಯಾ ಉಂಟಾಯ್ತಾ, ಇಲ್ಲಿ ಬಂದೆವು. ಇಲ್ಲಿ one fifty rupees half an ಅವರ್ಗೆ. ಇಲ್ಲಿ ಸ್ವಲ್ಪ ಆಡಲಿ ಅಂತ ಬಿಟ್ಟು ಬಿಟ್ಟೆ. ಇಲ್ಲಿ ಸಹ ಬೆಳಿಗ್ಗೆ ಬೆಳಿಗ್ಗೆ ಯಾರು ಮಕ್ಕಳು ಇರ ಇಲ್ಲದ ಕಾರಣ ಇವಳಿಗೆ ತುಂಬ ಬೋರ್ ಆಗ್ತಿತ್ತಾಯ್ತಾ. ವೀಕ್ ಡೇಸ್ ಆದ್ರಿಂದ ಎಲ್ಲ ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ, ಸೊ ಆಫ್ಕೋರ್ಸ್ ಯಾರು ಸಹ ಇರುವುದಿಲ್ಲ ಮಕ್ಕಳು. ನಾವೊಬ್ಬರೇ ಆಡಿಕೊಂಡಿದ್ದೆವು. ನಾವೇ ಫಸ್ಟ್ ಕಸ್ಟಮರ್ ಏನ ಈ ಮಾಲಿಗೆ. ಇವಳು ಸ್ವಲ್ಪ ಆಡಿದ್ಲಾಯ್ತಾ, ಸ್ವಲ್ಪ ಆಡಿ ಆಡಿ ಮತ್ತೆ ಅವಳಿಗೆ ಸಹ ಬೋರ್ ಆಯಿತು. ಅಲ್ಲಿ ಇಷ್ಟು ಗೇಮ್ಸ್ ಉಂಟು, ಎಲ್ಲ ಗೇಮ್ಸನ್ನು ಬದಿಗಿಟ್ಟು ಇವಳು ಕಂಬ ಹತ್ತುದ್ರಲ್ಲಿ ಬ್ಯುಸಿ ಇದ್ದಾಳೆ. ಮಕ್ಕಳು ಹಾಗೆ ಅಲ್ಲ ಮಾರೇ, ಎಷ್ಟು ಟಾಯ್ಸ್ ಇರಲಿ, ಎಷ್ಟು ಎಕ್ಸ್ಪೆನ್ಸಿವ್ ನೀವು ಎಂತ ಸಹ ತಂದು ಕೊಡಿ, ಅವರು ಆಡುದು ಲಾಸ್ಟಿಗೆ ಬಾಜನ, ನಮ್ಮ ಕೋಂಬ್, ಸೌಟ್, ಕುಕ್ಕರ್, ನಾರ್ಮಲಿ ನಾವು ಎಂತ ಯೂಸ್ ಮಾಡ್ತೇವೆ ಡೇ ಟು ಡೇ ಅದರಲ್ಲೇ ಆಡುದು. ಇದು ಸಹ ಹಾಗೆ ಮಾರೇ, ನಾವೊಂದು ಮಗು ಆಡ್ ತನ್ನಷ್ಟಿಗೆ ಆಡಲಿ, ನಾನು ಸ್ವಲ್ಪ ಎಡಿಟಿಂಗ್ ಮಾಡುವ ಅಂತೇಳಿ ಇದ್ದೆ. ಬಿಡ್ತಾಳಾ, ಇವಳೊಟ್ಟಿಗೆ ಒಬ್ಬರು ಬೇಕೆ ಆಡಿಕೊಂಡಿರ್ಲಿಕ್ಕೆ. ಎಷ್ಟು ಪ್ರಶಾಂತ ಉಂಟು ನೋಡಿ, ಯಾರು ಸಹ ಇಲ್ಲ, ಯಾರು ಬರಲಿಲ್ಲ, ನಾವೇ ಫಸ್ಟ್ ಗಿರಾಕಿ. ಅಂತೂ ಇಂತೂ ಇವಳನ್ನು ಸ್ವಲ್ಪ ಆಡಿಸಿ ಇನ್ನು ಹೋಗಿ ಒಂದು ಕೇಕ್ ಕೊಡಬೇಕು ಅವಳಿಗೆ. ಅವಳು ಆಗ ಕೇಳಿದಾಳೆ, ಕೊಟ್ಟು ಬಿಡಬೇಕು. ಇಲ್ಲಿ ಸ್ವಲ್ಪ ಗೇಮ್ಸ್ ನನಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸಿತು. ಎಲ್ಲ ಗೇಮ್ಸ್ ಸಿಕ್ಸ್ಟಿ ರುಪೀಸ್ ಅಬವ್ ಆಯಿತಾ. ಸಿಕ್ಸ್ಟಿ ರುಪೀಸ್ ಒಂದು ನಾರ್ಮಲ್ ಗೇಮಿಗೆ, ಇದೆಲ್ಲ ಗೇಮ್ಸಿಗೆ ಏಯ್ಟಿ ಫೈವ್ ರುಪೀಸ್ ಹೇಳ್ಬೋದು. ಆಡಿ ಆಡಿ ಸಾಕಾಯಿತು. ಸೀದಾ ಡಾಮಿನೋಸ್ಗೆ ಬಂದೆವು. ಒಂದು ಬ್ರೌನಿ ತೆಗೆದು ಕೊಡುವ ಕಿಯಾರಾಗಿ ಅಂತೇಳಿ ನಾನು ಇಲ್ಲಿ ತಗೊಂಡು ಬಂದೆ ಅವಳನ್ನು. ಮಮ್ಮೊಟ್ಟಿಗೆ ಶೇರ್ ಮಾಡಿ, ಸ್ವಲ್ಪ ಶೇರ್ ಮಾಡಿ.
ಇಲ್ಲ ಅಮ್ಮ, ಪೀತ ತಿಂದು ಪೀತ ಪೀತ
ಪಿಜ್ಜಾ ಬೇಡ ನನಗೆ, ನನಗೆ ನಿನ್ನ ಕೇಕೇ ಬೇಕು ಅಂತ ಆಗ್ತಾ ಉಂಟು.
ಬೇಡ.
ಕೊಡುದ್ಲವ ನನಗೆ? ಸ್ವಲ್ಪ ಕೊಡು, ಸ್ವಲ್ಪ
ಇಲ್ಲ ಅಮ್ಮ,
ಸ್ವಲ್ಪ ಕೊಡು, ನಾವು ಫ್ರೆಂಡ್ಸ್ ಆಯ್ತಾ, ಪ್ಲೀಸ್.
ಇಲ್ಲ ಇಲ್ಲ ಅಮ್ಮ, ಇಲ್ಲ.
ಸ್ವಲ್ಪ ನನಗೆ, ಸ್ವಲ್ಪ ನಿಂಗೆ, okay, we are friends.
no
ಇಲ್ಲವಾ? ನೀನು ಪಿಜ್ಜಾ ತಿನ್ನು, ನಾನು ಕೇಕ್ ತಿಂತೇನೆ.
ನೋ, ನೀವು ಪಿಜ್ಜಾ ತಿನ್ನೋದು, ನಾನು ಕೇಕ್ ತಿನ್ನೋದು.
ನೀವು ಸ್ಯಾಡ್ ಕಿಯಾ? ಯಾಕೆ ಸ್ಯಾಡ್ ಇದ್ದಿ? ಎಂತಾಯ್ತು ಎಂತಾಯ್ತು? ಸ್ವಲ್ಪ ಕೊಡ್ಬೋದಲ್ಲ ಕೇಕ್? ನಾನು ನಮ್ಮಮ್ಮ ಅಲ್ಲ. ಹಾಗಾದ್ರೆ ನಾನು ಹೋಗ್ತೇನೆ ಮಾರೆ, ಬೇಡ ನೀನು ರಿಕ್ಷಾದಲ್ಲಿ ಬಾ, ಮತ್ತೆ ನಾನು ಬಸ್ಸಲ್ಲಿ ಹೋಗ್ತೇನೆ, ಆಯ್ತಾ?
ಅಂತೂ ಇಂತೂ ಕಾದು ಕಾದು ಬ್ರೌನಿ ಬಂತು. ಒಳ್ಳೆ ಬಿಸಿ ಬಿಸಿ ಇತ್ತು. ಸ್ವಲ್ಪ ಟೇಸ್ಟ್ ಮಾಡಿದೆ ಆಯ್ತಾ, ಅವಳಿಗೆ ನೋಡದೆ ಟೇಸ್ಟಿ ಇತ್ತು. ನನಗೆ ಏನು ಹಸಿವೆ ಇರಲಿಲ್ಲ, ಯಾಕಂದರೆ ಬ್ರೇಕ್ಫಾಸ್ಟ್ ಮಾಡಿ ಬಂದದಲ್ಲ. ಇವಳು ಮೇಡಮ್ ಬಿಸಿ ಇದ್ದಾಳೆ ತಿನ್ನೋದ್ರಲ್ಲಿ. ನಾನು ಸ್ವಲ್ಪ ಕೊಡು ಅಟೆಂಪ್ಟ್ ಮಾಡಿದೆ, ಅವಳೆಲ್ಲಿ ಕೊಡ್ತಾಳೆ, ಕೊಡುದಿಲ್ಲ. ನೀವು ಕೇಳ್ಬೋದೀಗ, ನೀವು ಇನ್ನೊಂದು ತಗೊಳ್ಬೋದಿತ್ತಲ್ಲ ಬ್ರೌನಿ, ನೀವು ಯಾಕೆ ತಗೊಳ್ಳಿಲ್ಲ? ತಗೊಳ್ಳುವ ಪ್ರಶ್ನೆ ಅಲ್ಲ ಮಾರೆ, ಇಲ್ಲಿ ಶೇರಿಂಗ್, ಶೇರಿಂಗ್ದು ಪ್ರಶ್ನೆ. ಈ ಮಗುಗೆ ಶೇರಿಂಗ್ ಕಲಿಸ್ಬೇಕಂತಲ್ಲಿ ನಾನು ಒಂದೇ ತಕೊಂಡು ಅವಳಿಗೆ ಶೇರ್ ಮಾಡ್ಲಿಕ್ಕೆ ಸ್ವಲ್ಪ ಈಗ ಕಲಿಸ್ತಿದ್ದೇನೆ. ಭಾರೀ ಕಷ್ಟ ಉಂಟು ಮಾರೆ, ಇದೊಂದು ಲೆಸನ್ ಕಲಿಸ್ಲಿಕ್ಕೆ ಭಾರೀ ಒಂದು ಕಷ್ಟ ಉಂಟು, ಆದ್ರೆ ಸಹ ಕಲಿಸ್ತಿದ್ದೇನೆ. ನಾವೆಲ್ಲ ಚಿಕ್ಕ ಇರುವಾಗ ಶೇರ್ ಮಾಡಿ ಬದುಕಿದಲ್ಲ, ಈಗ ಅದರ ಮಕ್ಕಳು ಒಬ್ಬೊಬ್ಬರಾಗಿ ಶೇರ್ ಮಾಡ್ಲಿಕ್ಕೆ ಗೊತ್ತಿಲ್ಲ ಅವರಿಗೆ. ಮೆಲ್ಲ ಮೆಲ್ಲನೆ ಎಲ್ಲ ಕಲಿತಾರಲ್ಲ ಮಕ್ಕಳು. ಇವಳು ತಿಂತಾ ಇದ್ಲು, ನಾನು ನನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದೆ. ಇವಳ ಹೆಸರು ಸೌಮ್ಯ. ನಾನು ನಾಳ್ದು ಬ್ಯಾಂಗ್ಳೂರ್ಗೆ ಇವಳ ಮನೆಗೆ ಹೋಗುದು. ಇವನ ಹೆಸರು ಸಂತೋಷ್ ಅಂತೇಳಿ. ಸಿಕ್ಕಿಸ್ತೇನೆ, ಎಲ್ಲರನ್ನು ಸಹ ಸಿಕ್ಕಿಸ್ತೇನೆ, ಓಕೆ. ಹೊರಗೆ ಬರ್ತಾ ಶುಗರ್ ಕೇನ್ ಜ್ಯೂಸ್ ಸಿಕ್ಕಿತ್ತು. ರಾಪಕ್ಕ ನಾನೆಂತ ಹೇಳಿದು, ಯಾವಾಗ ಶುಗರ್ ಕೇನ್ ಜ್ಯೂಸ್ ಸಿಗ್ತದೆ ತಕೊಂಡು ಕುಡ್ದು ಬಿಡಿ ಅಂತೇಳಿ. ಶುಗರ್ ಕೇನ್ದು ಬೆನಿಫಿಟ್ಸ್ ನಿಮ್ಗೆ ಎಲ್ಲರಿಗೆ ಸಹ ಗೊತ್ತಿರ್ಬೋದು. ಇದು ತುಂಬ ತುಂಬ ಬೆನಿಫಿಷಿಯಲ್ ಆಯ್ತಾ ನಮ್ಮ ಹೆಲ್ತಿಗೆ. ಯಾವಾಗ ಸಹ ಸಿಕ್ಕಿದ್ರೆ, ಫ್ರೆಶ್ ಸಿಕ್ಕಿದ್ರಂತೂ ಸೂಪರ್, ತಕೊಂಡು ಕುಡ್ದು ಬಿಡಿ. ಇದು ಹೆಚ್ಚೊತ್ತು ಇಡ್ಲಿಕ್ಕೆ ಆಗುದಿಲ್ಲ, ಪಾರ್ಸೆಲ್ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಬೇಗ ಕಪ್ಪಾಗುದಲ್ಲ. ನನಗೆ ಜಾಂಡಿಸ್ ಇರುವಾಗಂತೂ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಇದ್ರ ಜ್ಯೂಸೇ ಮಾರೆ, ಪುನಃ ಕರ್ಬು ಕಚ್ಚಿಗೆ ತಿನ್ಲಿಕ್ಕೆ ಸಿತ್ತು. ಜಾಂಡಿಸ್ಗೆ ಇದು ತುಂಬ ಬೆನಿಫಿಷಿಯಲ್, ನಿಮಗೆಲ್ಲ ಗೊತ್ತಿರ್ಬೋದು. ಜ್ಯೂಸ್ ಕುಡ್ದ ಮೇಲೆ ಪುನಃ ಹಠ ಮಾಡಿದ್ಲು, ಹೋಗುವ ಅಂತೇಳಿ, ಆಡುವ ಅಂತೇಳಿ. ಕಾರ್ಡಲ್ಲಿ ತುಂಬ ಪಾಯಿಂಟ್ಸ್ ಇತ್ತು, ಅದರಿಂದಾಗಿ ಅವಳನ್ನು ಕೊಂಡೋದೆ, ಸ್ವಲ್ಪ ಆಡಿಸಿ ಮತ್ತೆ ವಾಪಸ್ ಮನೆಗೆ. ಇವತ್ತಂತೂ ಸಾಕೋ ಸಾಕಾಗಿ ಹೋಯ್ತು.
ಒಲವೆಂಬಲತೆಯು ತಂದಂತ ಹೂವು ಮುಡಿಯೇರೆ ನಲಿವು ಮುಡಿಜಾರೆ ನೋವು.
ಮಕ್ಕಳು ಆಡುವುದನ್ನು ನೋಡುವಾಗ ಮುಂಚೆ ಎಕ್ಸಿಬಿಷನಲ್ಲೆಲ್ಲ ಇಂಥ ಗೇಮ್ಸ್ ಇತ್ತಲ್ಲ, ಬಾಟಲ್ ಮೇಲೆ ರಿಂಗ್ ಹಾಕುದು ಅದೆಲ್ಲ ಗೇಮ್ಸ್ ಇತ್ತು ಮುಂಚೆ. ಇಲ್ಲಿ ಸಹ ಇತ್ತಾಯ್ತು ಅದು ಗೇಮ್ಸ್. ನಾನು ಟ್ರೈ ಮಾಡಿದೆ, ಆ ದಿನ ಲಕ್ಕಿ ಇರಲಿಲ್ಲ, ಗೊಂಬೆ ಮನೆಗೆ ಬರಲಿಕ್ಕೆ ಬೇಡ ಇತ್ತೇನ, ಒಂದು ಬಾಲ್ ಸಹ ಬೀಳಿಲ್ಲ, ಒಂದು ರಿಂಗ್ ಸಹ ಬೀಳಿಲ್ಲ. ನಾನು ಕಿಯಾರಾಗೆ ಹೇಳಿದ್ದು, ನೀನು ಅಲ್ಲಿ ಗಟ್ಟಿ ಕೂತ್ಕೊ, ನಾನಿಗೊಂದು ಡಾಲ್ ತಗೊಂಡು ಬರ್ತೇನೆ ಅಂತೇಳಿ. ಹೋಗಿ ಹೋಯ್ತು ಮಾರೆ, ಒಂದು ಬಾಲ್ ಸಹ ಹೋಗ್ಲಿಲ್ಲ. ಮತ್ತೆ ಅವಳಿಗೆ ಸಮಾಧಾನ ಮಾಡಲಿಕ್ಕೆ ಒಂದು ಗೇಮಲ್ಲಿ ಕೂತ್ಕೊಳಿಸಿದೆ. ಅವಳ ಮುಖ ನೋಡಿ, ಡಾಲ್ ಸಿಗ್ಲಿಲ್ಲ ಅಂತೇಳಿ ಫುಲ್ ಸ್ಯಾಡ್ ಆಗಿದ್ಲು.
ಯಾವ ಮಾಲಿಗೆ ಸಹ ಹೋದರೆ ನಾವು ಜಿಯೋ ಮಾರ್ಟ್ ಇಲ್ಲದ್ರೆ ಸ್ಪಾರಿಗೆ ಹೋಗದೆ ಕುತ್ಕೊಳ್ತೇವಾ? ನೋಡಿದ ಕೂಡಲೇ ಕರೀತದೆ, ಒಳಗೆ ಬನ್ನಿ ಒಳಗೆ ಬನ್ನಿ ಅಂತೇಳಿ ಹೋಗಿ ಬಿಡ್ತೇವೆ. ಹೋಗಿ ಶಾಪಿಂಗ್ ಅಂತೂ ಗ್ಯಾರಂಟಿ ಅಲ್ಲ. ಸೊ ನಾವು ಸಹ ಹೋದೆವು, ಸ್ವಲ್ಪ ಬೇಸಿಕ್ ನೆಸೆಸಿಟೀಸ್ ಎಂತ ಉಂಟು ಎಲ್ಲ ತಕೊಂಡು ಸೀದಾ ಮನೆಗೆ. ಇವಳ ಬ್ಯಾಟ್ರಿ ನೋಡಿ ಫುಲ್ ಡೌನ್ ಆಯಿತು. ಹಿಡಿ ಹಿಡಿ ಅಂತ ಬೊಬ್ಬೆ ನೋಡಿ. ಕಾರ್ಡಿಯೋ ಆಯ್ತಲ್ಲ, ಈಗ ಬೈಸೆಪ್ಸ್. ಒಂದು ಕೈಯಲ್ಲಿ ಚೀಲ, ಒಂದು ಕೈಯಲ್ಲಿ ದೊಡ್ಡ ಚೀಲ. ಇದಕ್ಕೆ ಹೇಳುದು ಲೈಫ್ is unpredictable ಅಂತೇಳಿ. ನೋಡಿ, one man army one man army ಹೇಳುದು ಸುಮ್ಮನೆ ಅಲ್ಲ. ನೋಡಿ, ಇಲ್ಲಿ ಶೂಟಿಂಗ್ ಸಹ ಮಾಡ್ತಿದ್ದಾನೆ, ತೊಟ್ಟೆ ಸಹ ಹಿಡ್ದಿದ್ದಾನೆ, ಬ್ಯಾಗ್ ಸಹ ಹಿಡ್ದಿದ್ದಾನೆ, ಮಗುವನ್ನು ಸಹ ಹಿಡ್ದಿದ್ದಾನೆ. ಒಂದು ಖುಷಿ ಅಂತ ಅದು ಗೊತ್ತುಂಟಾ, ಮಾಲಿಂದ ಹೊರಗೆ ಬಂದ ಕೂಡಲೇ ಉಂಟಲ್ಲ ರಿಕ್ಷಾ ಸಿಗ್ತದೆ. ಅದೊಂದು ಭಾರಿ ಒಂದು ಖುಷಿಯ ವಿಷಯ. ರಿಕ್ಷಾದಲ್ಲಿ ಕುತ್ಕೊಳ್ಳೋ ಮುಂಚೆ ಈ ದೋಣಿ ಮತ್ತೆ ದೋಣಿಯಲ್ಲಿ ಕುತ್ಕೊಂಡ ಅಂಕಲ್ಗೆ ಬಾಯಿ ಹೇಳ್ತಾ ಸೀದಾ ಪಯಣ ಮನೆಗೆ.
ಮಾಯ ಕನ್ನಡಿ
ಇದು ಮ್ಯಾಂಗ್ಳೂರ್ದು ಸ್ಟೇಟ್ ಬ್ಯಾಂಕ್ ಆಯ್ತಾ. ಇಲ್ಲಿ ಫಿಶ್ ಮಾರ್ಕೆಟ್ ಸಹ ಉಂಟು, ಮತ್ತೆ ಬಸ್, ಲೋಕಲ್ ಬಸ್ದೆಲ್ಲ ಲಾಸ್ಟ್ ಸ್ಟಾಪ್ ಇದು ಆಯ್ತಾ, ಸ್ಟೇಟ್ ಬ್ಯಾಂಕ್ ಅಂತೇಳಿ. ಇಲ್ಲೆಲ್ಲ ಬಂದರೆ ಫ್ರೂಟ್ಸ್, ವೆಜಿಟೇಬಲ್ ಹಾಗೂ ಮೀನು ಸಹ ಒಳ್ಳೆ ರೇಟಿಗೆ ಬಾರ್ಗೇನ್ ಮಾಡಿ ತಗೊಳ್ಬೋದು.
ಈಗಲೂ ಸಹ ಜೊತೆಗಾತಿ ಅದ್ಭುತ ಈ ಅತಿಶಯ ನಾ ತಾಳೆನು.
ಇದು ಮ್ಯಾಂಗ್ಳೂರ್ದು ಟೌನ್ ಹೌಸ್. ನಾವೆಲ್ಲ ಚಿಕ್ಕ ಇರುವಾಗ ಮೂವೀಸ್ ಎಲ್ಲ ನೋಡಲಿಕ್ಕೆ ಸ್ಕೂಲಿಂದ ಕೊಂಡೋಗ್ತಿದ್ರಲ್ಲ, ಇಲ್ಲೇ ಕೊಂಡೋಗ್ತಿದ್ರು ನಮ್ಮನ್ನು. ಅದೊಂದು ದೊಡ್ಡ ಪಿಕ್ನಿಕ್ ಡೇ ಆ ಟೈಮಲ್ಲಿ ನಮಗೆ.
ನೀನೇ ನನ್ನ
ಇದುವೇ ಮ್ಯಾಂಗ್ಳೂರ್ದು ಕ್ಲಾಕ್ ಟವರ್ ನೋಡಿ.
ಜೀವ ಎಂದಿಗೂ, ನೀನೇ ನನ್ನ ನಾಡಿಯಲಿ
ಇದು ಎಲೋಷಿಯಸ್ ಹತ್ರ ಇರುವ ಟಾಗೂರ್ ಪಾರ್ಕ್ ಆಯ್ತಾ. ಒಳ್ಳೆ ಚಂದ ಮಾಡಿ ಮೇಂಟೈನ್ ಮಾಡಿದ್ದಾರೆ. ಎಲೋಷಿಯಸ್ ಕಾಲೇಜಲ್ಲಿ ಯಾರೆಲ್ಲ ಕಲ್ತಿದ್ದೀರಿ ಕಮೆಂಟ್ ಮಾಡಿ ಹೇಳಿ. ನಿಮಗೆಲ್ಲ ಇಲ್ಲಿ ತುಂಬ ಮೆಮರೀಸ್ ಇರ್ಬೋದಲ್ಲ, ನೋಡಿ ಎಂಜಾಯ್ ಮಾಡಿ ಆಯ್ತಾ.
ಒಂಟಿ ಕಾಲಲಿ ಕಾದು ನಿನ್ನ.
ಮನೆಗೆ ಮುಟ್ಟಿದೆವು. ನಾನು ಕೆಲವು ಐಟಮ್ಸ್ ಅಮೆಝಾನಿಂದ ಆರ್ಡರ್ ಮಾಡಿದ್ದೆ. ನಂದು ಪ್ರೋಟೀನ್ ಟ್ರೀಟ್ಮೆಂಟ್ ಮಾಡಿದಾರಲ್ಲ, ಅದಕ್ಕೆ ಕ್ಯೂಡಿನವರ ಶ್ಯಾಂಪು ಮತ್ತು ಕಂಡೀಷ್ನರ್ ಯೂಸ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಅದು ಆರ್ಡರ್ ಮಾಡಿದ್ದೆ ಆನ್ಲೈನ್. ಮತ್ತು ಸಿರಮ್ಸ್ ಆರ್ಡರ್ ಮಾಡಿದ್ದೆ. ಅಮೆಝಾನಿಂದ ಆರ್ಡರ್ ಮಾಡಿದ್ರಿಂದ ಒಳ್ಳೆ ರೇಟಿಗೆ ಸಿಕ್ಕಿತ್ತು ಆಯ್ತಾ. ಅಂತಿಂತೂ ದಿನ ಫುಲ್ ಬಿಸಿ ಬಿಸಿಯಾಗಿ ಹೋಗಿ ಗಮ್ಮತ್ತಾಯಿತು, ಎಂಜಾಯ್ ಮಾಡಿದೆವು. ಇನ್ನೂ ಸ್ವಲ್ಪ ಫ್ರೆಶನ್ ಅಪ್ ಆಗಿ ಮಲಗಿ ಬಿಡುವುದಷ್ಟೇ. ಕೆಲವರು ಕೇಳಿದ್ರಿ ನಿಮ್ಮ ಎಜುಕೇಷನ್ ಬಗ್ಗೆ ಹೇಳಿದಿರಿ ಹೇಳಿರಿ ಅಂತೇಳಿ. ನಾನು ಕಲ್ತದ್ದು ಎಲ್ ಕೆ ಜಿಯಿಂದ ಟೆಂತ್ ಸ್ಟ್ಯಾಂಡರ್ಡ್ ಸೆಂಟ್ ಆಗ್ನೆಸ್ ಅಲ್ಲಿ, ಮತ್ತು ಲೆವೆಂತ್ ಮತ್ತು twelfth first P U C second P U C Saint Antony's College ಪದ್ವದಲ್ಲಿ ಮಾಡಿದ್ದು. ಮತ್ತು ಡಿಗ್ರಿ ಎಸ್ ಡಿ ಎಮ್ ಅಲ್ಲಿ ಮಾಡಿದ್ದು, three years S D M ಅಲ್ಲಿ ಮಾಡಿದ್ದು. ಮತ್ತು ನಾನು P G D H R M ಮಾಡಿದ್ದೇನೆ, post graduation diploma in H R management ಅದು ಮಾಡಿದ್ದೇನೆ. ಅದು ನಾನು ರೋಶ್ನಿ ನಿಲಯದಲ್ಲಿ ಮಾಡಿದ್ದು. ಅದು ಒನ್ ಇಯರ್ ಕೋರ್ಸ್. ಸೊ ನಾನು ಅದನ್ನು ಮಾಡಿ ಟಾಪರ್ ಆಗಿದ್ದೆ ಆ, ಆ ಬ್ಯಾಚಲ್ಲಿ. ನೆಕ್ಸ್ಟ್ ಇಯರ್ ನನಗೆ ಕರೆದು, ಚೀಫ್ ಗೆಸ್ಟ್ ಆಗಿ ಕರೆದು ಒಳ್ಳೆ ಆನರ್ ಮಾಡಿದರು. ನಾನು ನಿಮಗೆ ಅದರ ಶೀಲ್ಡ್ ಉಂಟು, ತೋರಿಸ್ತೇನೆ ಮನೆಗೆ ಹೋದಾಗ, ಆಯಿತಾ? ಓಕೆ, ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Please. Here we meet once again.